ನಮಸ್ಕಾರ ಎಲ್ರಿಗೂ. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿಯನ್ನು ಮಾಡೋಣ, ತಿನ್ನೋಣ ಬನ್ನಿ ನೋಡೋಣ.
1 ಕೆಜಿ ಚಿಕನ್ಗೆ ಒಂದು ಈರುಳ್ಳಿ ಸಣ್ಣ ಸಣ್ಣ ಎರಡು, ದೊಡ್ಡದಿತ್ತಂದ್ರೆ ಒಂದು ಈರುಳ್ಳಿ ಉದ್ದುದ್ದಾಗಿ ಸಣ್ಣಗೆ ಉದ್ದುದ್ದಾಗಿ ಹೆರ್ಚಬೇಕು. ಆಮೇಲೆ ಒಂದು ಐದಾರು ಹಸಿಮೆಣಸಿನ್ಕಾಯಿ ಒಂದ್ರಾಗ ಎರಡು ಭಾಗ ಮಾಡಿ ನಡ್ಬರ್ಕ್ ಸೀಳಬೇಕು. ಸೀಳಿಟ್ಟು ಹಸಿ ಒಣ ಕೊಬ್ಬರಿ ಸ್ವಲ್ಪ ಒಲೆಯಲ್ಲಿ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡ್ಕೊಂಡು ಸಣ್ಣಗೆ ತೆಳ್ಳಗೆ ಹೆಚ್ಕೋಬೇಕು, ಯಾಕಂದ್ರೆ ಮಿಕ್ಸಿ ಒಳಗೆ ಸಣ್ಣ ಆಗಲ್ಲಲ್ಲ. ಟೊಮೆಟೊ ಉದ್ದುದ್ದಾಗಿ ಹೆರ್ಚಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ಹೆರ್ಚಿಟ್ಟಿದ್ದು ಮಿಕ್ಸಿ ಮಾಡಬೇಕು. ಎರಡು ಕೂಡಿ ಮಿಕ್ಸಿ ಮಾಡಬೇಕು. ಕೊಬ್ಬರಿ ಮಿಕ್ಸಿ ಸ್ವಲ್ಪ ಸಣ್ಣ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ತಾಯಿರಿ. ಮೆಣಸು ಒಂದು 4 ಮೆಣಸು, ಸ್ವಲ್ಪ ಚಕ್ಕೆ, ಆಮೇಲೆ ಒಂದು 4 ಏಲಕ್ಕಿ, ಇವೆಲ್ಲ ಹಾಕಿ ಮಿಕ್ಸಿ ಮಾಡಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಬೇಕು. ಸಣ್ಣಗೆ ಮಿಕ್ಸ್ ಮಾಡಬೇಕು.
ಇನ್ನೂ ಸಣ್ಣ ಆಗ್ಬೇಕಾ?
ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಣ್ಣ ಆಗ್ತದೆ, ಜಲ್ದಿ ಸಣ್ಣ ಆಗ್ತದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ
ಕಟ್ ಮಾಡಿ
ಸ್ವಲ್ಪ ಕೊತ್ತಂಬರಿ ಹೆಚ್ಚಿದ್ದು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಬೇಕು.
ಹಾಕ್ಬೋದು. ಆಮೇಲೆ ಎಲ್ಲ ಪಲ್ಯ ಆದ ನಂತರ ಮೇಲೆ ಮೇಲೆ.
ಮೇಲೆ ಉದುರ್ಸಿ.
ಈಗ ಮಿಕ್ಸಿ ಸಣ್ಣ ಆಗಿದೆ.
ಸಾಕಿಷ್ಟು?
ಸಾಕು. ಬೇರೆ ಮಾಡ್ತೀನಿ ಮತ್ತೆ.
ಆಯ್ತು. ಸ್ಪೆಷಲ್ ಚಿಕನ್ ಇವತ್ತು. ಸ್ಪೆಷಲ್ ಚಿಕನ್ ಹೆಂಗೆ ಮಾಡ್ತಾರೆ ನೋಡೋಣ ಬನ್ನಿ.
ಕಟ್ ಮಾಡ್ತೀನಿ.
ಕಟ್ ಮಾಡಿಕೊಂಡೇ ಮಾಡಬೇಕಾ?
ಹಾಂ, ಕಟ್ ಮಾಡ್ತೀನಿ. ಕರೆಂಟ್ ಹೇಳೋಕ್ಕಾಗಲ್ಲ, ಅದಕ್ಕೆ ಮಿಕ್ಸಿ ಮಾಡ್ಕೊಂಡು.
ಚಿಕನ್ ತೊಳೆದು ರೆಡಿಯಾಗಿದೆ.
ಚಿಕನ್ನ ಚೆನ್ನಾಗಿ 2-3
ಅಲ್ಲ,
ಇದೆ ಸ್ವಲ್ಪ.
ಸರಿ ತೊಳಿಬೇಕು.
ಯಾವ ಯಾವ ಟೈಪ್ ಚಿಕನ್ ಮಾಡೋದು ಇದು? ಕಬಾಬು, ಕರಿ,
ಇಲ್ಲ, ಕಬಾಬ್ ಅಂತಲ್ಲ, ಚಿಕನ್
ತೊಳೆದು ಪಾತ್ರೆ
ಚಿಕನ್ ಕರಿ.
ಥರ ಬೇರೆ ಅಂತಿದ್ದಾರೆ ಅವರು.
ಒಳಗೆ ಎಣ್ಣೆ ಹಾಕಿ,
ಹೊಸ ರೆಸಿಪಿ,
ಹೊಸ ರೆಸಿಪಿ, ಹೊಸ ರೆಸಿಪಿ ಚಿಕನ್,
ಹೊಸ ರೆಸಿಪಿ ಕಂಡುಹಿಡ್ತಿದ್ದಾರೆ. ಹಾಂ, ಚಿಕನ್ನ ಹೊಸ ರೆಸಿಪಿ
ಹೊಸ ರೆಸಿಪಿ.
ಎಣ್ಣೆ ಬಿಸಿ ಆದ
ಸ್ವಲ್ಪ
ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಿದ್ದಾರೆ ನೋಡ್ರಿ.
ನಂತರ
ಹಸಿಮೆಣ್ಸಿನ್ಕಾಯಿ ಎಣ್ಣೆ ಒಳಗೆ ಕರಿಯೋದು.
ಹಾಂ,
ಹೆರ್ಚಿಟ್ಟದ್ದು ಹಸಿಮೆಣ್ಸಿನ್ಕಾಯಿ ಹಾಕಿ ಅದು ಸ್ವಲ್ಪ ಕೆಂಪು ಕಲರ್ ಬರಬೇಕು.
ಏನೇನು ಹಾಕ್ತೀರಿ ಹೇಳ್ರಿ ಹಂಗೆ. ಹ್ಞೂ ಹ್ಞೂ
ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣ ಸಣ್ಣ ಈರುಳ್ಳಿ ಹೆರ್ಚಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ಕೆಂಪು ಕಲರು ಗೋಲ್ಡನ್ ಕಲರ್ ಆದ ನಂತರ ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು.
ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ಹಾಂ
ಸ್ವಲ್ಪ ಕೆಂಪಾದ ನಂತರ
ಹ್ಞೂ ಕೆಂಪಾಗಬೇಕು ಈಗ.
ಸ್ವಲ್ಪ ಚೆನ್ನಾಗಿ ಕರಿ ಆಗಬೇಕು, ಕೆಂಪು ಬರಬೇಕು, ಕಲರ್ ಚೇಂಜ್ ಆಗಬೇಕು.
ಹಾಂ ಹಾಂ. ಅಯ್ಯೋ ದೇವಾ.
ಸಿಡಿದಿತ್ತು ಇದು ಬೀಜ ಮುಖಕ್ಕೂ ಸಿಡಿತಿರ್ತಾವೆ.
ಹಾಂ, ಹೌದು.
ಕರಿಬೇವು ಸೊಪ್ಪು
ಹ್ಞೂ ಹ್ಞೂ. ಕರಿಬೇವು,
ಎಣ್ಣೆ ಒಳಗೆ ಕರಿಬೇವು ಸೊಪ್ಪು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು.
ಕರಿಬೇವನ್ನ ಹಾಕಿದ್ದಾರೆ ನೋಡ್ರಿ. ಚಿಕನ್ನ ಹೊಸ ರೆಸಿಪಿ ಟ್ರೈ ಮಾಡ್ತಿದ್ದಾರೆ, ನೋಡೋಣ ಬನ್ನಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ ಮತ್ತು ಕರಿಬೇವು.
ಕರಿಬೇವಿನ ಸೊಪ್ಪು.
ಕರಿಬೇವು ಸ್ವಲ್ಪ ಹಿಂಗೆ ಕಟ್ ಮಾಡಿ, ಕೈಯಿಂದ ಕಟ್ ಮಾಡಿ ಹಾಕ್ಕೊಂಡ್ರೆ ಸ್ಮೆಲ್ ಬರ್ತದೆ ಅಂತಾರೆ, ಸ್ಮೆಲ್ ಜಾಸ್ತಿ ಬರ್ತದೆ.
ಹಾಂ, ದೊಲ್ಲದು ಹಾಂ ಸ್ಮೆಲ್ ಬರ್ತದೆ. ಅಂದರೆ ಜವಾರಿ ಕರಿಬೇವು ಇದ್ದರೆ ಸಣ್ಣದು ಎಲೆ ಇರ್ತೈತಲ್ಲ, ಕಟ್ ಏನು ಪರವಾಗಿಲ್ಲ, ಕಟ್ ಮಾಡದೆ ಹಾಕಿದ್ರೆ ಹಾಗೆ ಹಾಕ್ಬೋದು.
ಹ್ಞೂ ಹಾಂ ಹಾಂ.
ಎಲೆ ದೊಡ್ಡದಿತ್ತು ಅಂತಂದ್ರೆ ಕಟ್ ಮಾಡ್ಬೋದು, ಸ್ಮೆಲ್ ಜಾಸ್ತಿ ಬರ್ತದೆ. ಅದು ಕಟ್ಟಾಗಿರ್ತದಲ್ಲ, ಸ್ಮೆಲ್ ಜಾಸ್ತಿ ಬರ್ತದೆ ಅಂತ ತೆಗೆದ್ಬಿಡೋದು.
ಹ್ಞೂ ಹ್ಞೂ. ಓಕೆ, ಇದರಲ್ಲಿ ಚಿಕನ್ ಮಾಡೋದು ಇವಾಗ.
ಚಿಕನ್ ಮಾಡೋಕೆ ಒಂದು ಪಾತ್ರೆ ಇಡಬೇಕು.
ಎಣ್ಣೆ.
ಹಾಕೊಂಡು
ಪಾತ್ರೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಷ್ಟಂದರೆ ನಾವು ಎಷ್ಟು ಎಣ್ಣೆ ಯೂಸ್ ಮಾಡ್ತೀವಿ ಅದಕ್ಕೆ ತಕ್ಕಂತೆ ಎಣ್ಣೆ ಹಾಕಬೇಕು.
ಇದರಲ್ಲಿ ಚಿಕನ್ ಮಾಡೋದು ಇವಾಗ ಸ್ಟಾರ್ಟ್ ಆಯಿತು. ಅದೇನೋ ರೆಸಿಪಿ ಮಾಡಿ ಇಟ್ಟಿದ್ದಾರೆ ಸಪ್ರೇಟು. ಎಣ್ಣೆ ಬಿಸಿ ಹಾಕೋ ಆದಮೇಲೆ ಹಾಕ್ಬೇಕಾ?
ಹಾಂ, ಎಣ್ಣೆ ಬಿಸಿ ಆದ ನಂತರ ಸಣ್ಣ ಉದ್ದುದ್ದಾಗಿ ಹೆಚ್ಚಿದ ಈರುಳ್ಳಿ,
ಹ್ಞೂ ಹ್ಞೂ
ಸ್ವಲ್ಪ ಒಂದು ಒಂದು ಈರುಳ್ಳಿಗಡ್ಡೆ ಸಣ್ಣದು ದೊಡ್ಡದು.
ಎಣ್ಣೆ ಬಿಸಿ ಆಗಿಂದ ಸಣ್ಣಗೆ ಎರಿಚಿಟ್ಟು ಉದ್ದುದ್ದಾಗಿ ಹೆರ್ಚಿಟ್ಟು ಉಳ್ಳಿಗಡ್ಡೆ ಎಣ್ಣೆ ಕಾಯ ನಂತರ ಅದ್ರೊಳಗೆ ಹಾಕಬೇಕು.
ಹ್ಞೂ
ಎಣ್ಣೆ ಕಾದದು,
ಹಾಂ
ಎಣ್ಣೆ ಕಾದದ, ಎಣ್ಣೆ ಕಾದ ನಂತರ ಹಾಕೋದು.
ಉದ್ದುದ್ದಾಗೆ ಸಣ್ಣಗೆ ಕಟ್ ಮಾಡಿದ್ರೆ ಜಲ್ದಿ ಫ್ರೈ ಆಗ್ತಾವೆ. ತಪ್ಪು ತಪ್ಪಾದ್ರೆ ಜಲ್ದಿ ಫ್ರೈ ಆಗಲ್ಲ.
ಉಳ್ಳಿಗಡ್ಡೆ ಹಸಿ ಹಸಿ ಇದ್ರೆ ಉಳ್ಳಿಗಡ್ಡೆ ಸ್ಮೆಲ್ ಬರ್ತದೆ.
ಅದು ಎಣ್ಣೆ ಹಾಕಿದ, ಎಣ್ಣೆಯಾಗ ಹಾಕಿದ ನಂತರ
ಹಾಂ ಹಾಂ.
ಸ್ಮೆಲ್ ಬರ್ತದೆ.
ಸ್ಪೂನ್ಲೆ ಹಂಗೆ ತಿರುತ್ತಾ ಇರಬೇಕು.
ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗಬೇಕು.
ಕೆಂಪಾಗಬೇಕು.
ಹ್ಞೂ.
ಇದಷ್ಟೇ ವಿಡಿಯೋ ಮಾಡಿ ನಾನು.
ಹ್ಞೂ. ಪಲಾವ್ ಪತ್ರಿ.
ಟೊಮೆಟೊ.
ಅದು ಎಲ್ಲ ಫ್ರೈ ಆದ ನಂತರ ಎಲೆ
ಈರುಳ್ಳಿ ಕೆಂಪು ಮೇಲೆ ಟೊಮೆಟೊ.
ಹಾಂ.
ಎಲೆ
ಹ್ಞೂ.
ಪಲಾವ್ ಎಲೆ, ಪಲಾವ್ ಎಲೆ ಒಂದೆರಡು ಪಲಾವ್ ಎಲೆ ಹಾಕ್ಬೇಕು ಅದಕ್ಕೆ.
ಈಗ ನಾವು ಟೊಮೆಟೊ ಅದು ಎಲ್ಲ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀವಲ್ಲ,
ಈರುಳ್ಳಿ ಕೆಂಪಾದ
ಹ್ಞೂ.
ಅದನ್ನು ಬೇರೆ ತೆಗೆದು.
ನಂತರ ಪಲಾವ್ ಎಲೆ ಹಾಕಬೇಕು.
ಟೊಮೆಟೊ ಮಿಕ್ಸಿ ಮಾಡಿದ್ದು ಟೇಸ್ಟ್ ಬೇರೆ, ಕಟ್ ಮಾಡಿ ಹಾಕಿದ್ದು ಟೇಸ್ಟ್ ಬೇರೆ.
ಇದು ಟೇಸ್ಟ್ ಬೇರೆ, ಟೇಸ್ಟ್ ಬೇರೆ ನೋಡಿ.
ಹ್ಞೂ. ಹ್ಞೂ.
ಆಮೇಲೆ ಹೆಚ್ಚಿದ ಟೊಮೆಟೊ
ಇದನ್ನು ಮಾಡಿ ನೋಡ್ಬೋದು.
ಹ್ಞೂ.
ಇದಕ್ಕೆ ಇದೇ ಟೇಸ್ಟ್ ಅನಿಸ್ತಂದ್ರೆ ಇದನ್ನೇ ಮಾಡ್ಬೋದು.
ಹ್ಞೂ.
ಒಂದು 1 ಕಿಲೋ ಚಿಕನ್ಗೆ ಒಂದು 2 ಟೊಮೆಟೊ, ದೊಡ್ಡ ದೊಡ್ಡ 2 ಟೊಮೆಟೊ ಉದ್ದುದ್ದಾಗಿ ಹೆಚ್ಚಿದ ಟೊಮೆಟೊ
ಚಿಕನ್ ಕೂಡ ನಾನಾ ಥರ
ಮಾಡ್ಬೋದು.
ಹಾಕಬೇಕು.
ಮಾಡ್ಬೋದು, ಅದರಲ್ಲಿ ಇದೊಂಥರ. ನಿಮಗೆ ಯಾವ್ದು ಇಷ್ಟ ಆಗುತ್ತದ ಹಂಗೆ ಆ ಪ್ರಕಾರ ಮಾಡ್ಕೊಂಡು ಊಟ ಮಾಡ್ಬೋದು.
ಮಾಡ್ಬೋದು. ಹ್ಞೂ. ಅರಿಶಿನ.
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 ಅರಿಶಿನ ಒಂದು ಅರ್ಧ ಸ್ಪೂನು.
ಹ್ಞೂ, ಅಂದಾಜು ಮೇಲೆ ಹಾಕ್ಬೋದು, ಒಂದು ಅರ್ಧ
1 ಸ್ಪೂನು ಕಾಟುವ
ಹ್ಞೂ.
ಸ್ಪೂನ್ ಹಾಕ್ಬೋದು.
ಪೌಡ್ರು.
ಹ್ಞೂ. ಹ್ಞೂ. ಚಿಕನ್ ಹಾಕಿ.
ಚಿಕನ್ನ ಹಾಕಿ.
ಹ್ಞೂ.
ಅದು ಎಲ್ಲ ಮಿಕ್ಸ್ ಆದ ನಂತರ Chicken ಹಾಕ್ಬೇಕು ಅದಕ್ಕೆ.
1 kg chicken.
ಚಿಕನ್ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮೇಲೆ ಮುಚ್ಚಳ ಮುಚ್ಚಿ ಇಡಬೇಕು.
ಕೆಂಪು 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 ಖಾರ ಅಂದರೆ ಖಾರ
ಯಾಕಂದರೆ ಅದಕ್ಕೆ ಖಾರ ಅದು ಹಾಕಿ
ಹಚ್ಕಾಕತ್ರಿ.
ಖಾರ ಜಾಸ್ತಿ ತಿಂದ್ರೆ ನಾವು, ಯಾಕಂದ್ರೆ ಜಾಸ್ತಿ ಖಾರ ತಿಂತೀವಿ,
ಮುಚ್ಚಳ ಮುಚ್ಚಿ ಇಡಬೇಕು. ಯಾಕಂದ್ರೆ ಅದು
ಹಾಂ.
ಜಾಸ್ತಿ ಖಾರ.
ಚಿಕನ್ದಾಗ ನೀರಿನ ಅಂಶ ಇರ್ತದೆ.
ನೀವು ಕಮ್ಮಿ ಖಾರ ತಿಂದ್ರೆ ಕಮ್ಮಿ ಹಾಕ್ಬೋದು.
ಅದು ಎಲ್ಲ ಅದು
ಹಾಂ.
ಅಂದ್ರೆ
ಕಮ್ಮಿ ತಿನ್ನೋರು
ನೀರೆಲ್ಲ
ಚಿಕನ್ ಮಟನ್ಗೆ
ಕಮ್ಮಿ.
ಕುದ್ದು ಎಣ್ಣೆ ಮೇಲೆ ಮೇಲೆ ಬರಬೇಕು.
ಖಾರ ಜಾಸ್ತಿ ಅಂದ್ರೆ ಟೇಸ್ಟ್ ಜಾಸ್ತಿ ಚಂದ ಬರ್ತದೆ, ರುಚಿ ಬರ್ತದೆ.
ಹ್ಞೂ.
ಎಣ್ಣೆ ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಆಮೇಲೆ
ಅಂದ್ರೆ ಒಬ್ರೊಬ್ರು ಖಾರ ತಿನ್ನೋರು ಇರಲ್ಲಲ್ಲ, ಸ್ವಲ್ಪ ಹುಳಿ ಮಂದು ಮಾಡ್ಬೇಕು.
ಹ್ಞೂ.
ಖಾರ ತಿನ್ನೋರು ಇರಲಿಲ್ಲ ಅಂದ್ರೆ ತಿನ್ನಂಗಿಲ್ಲ ಅಂತಂದ್ರೆ, ಕಮ್ಮಿ ತಿಂತಿದ್ರಂದ್ರೆ ಸ್ವಲ್ಪ ಹುಳಿ ಟೊಮೆಟೊ
ಒಂದು 5 ನಿಮಿಷ ಬಿಟ್ಟಾಗ ಎಣ್ಣೆ ಎಲ್ಲ ನೀರೆಲ್ಲ ಬತ್ತಿ ಬಿಡ್ತಾವೆ.
ಹಾಂ.
ಹೆಚ್ಚಿಗೆ ಹಾಕಬೇಕು, ಟೇಸ್ಟೇ ಬರ್ತೈತಿ.
ಹಾಂ ಹಾಂ.
ಹಾಂ, ಎಲ್ಲ ಇದು ಚಿಕನ್ ನೀರು ಬಿಡ್ತದೆ.
ಹ್ಞೂ. ಹಾಂ.
ನೀರೆಲ್ಲ ಬಿಟ್ಟು ಕುದ ನಂತರ ಮಸಾಲೆ ಎಲ್ಲ ಅದಕ್ಕೆ ಆಮೇಲೆ ಮಸಾಲೆ ಎಲ್ಲ ಆಮೇಲೆ ಮಸಾಲೆ.
ಹಾಂ, ಆಮೇಲೆ ಹಾಕ್ಬೇಕು ಲಾಸ್ಟ್. ಸ್ವಲ್ಪ ಹೊತ್ತು ಕುದೀಲಿ.
ಕುದೀಲಿ ಸ್ವಲ್ಪ.
ಹ್ಞೂ.
ಚಿಕನ್ ನೀರು ಬಿಡ್ತದೆ, ಅದೇ ಉಗಿಯೊಳಗೆ ಕುದೀತದೆ.
ಹಾಂ. ಹಾಂ.
ಕುದ ನಂತರ ಎಲ್ಲ ಮಸಾಲೆ ಹಾಕೊಂಡು ಹಂಗೆ
ಹಾಂ, ಮುಚ್ಚು.
ಸ್ವಲ್ಪ ಒಂದು 5 ನಿಮಿಷ ಕೂಡ ಬಾ.
ಹಾಂ.
ಖಾರ ಆದರೆ ಇನ್ನೂ ಸ್ವಲ್ಪ.
ನೀರಂಶ ಹೋಗೋವರೆಗೂ ಕುದಿಸ್ಬೇಕಿದು. ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ಕೊಂಡಿದ್ದಲ್ಲ.
ಈಗೆಲ್ಲ ನೀರೆಲ್ಲ ಕುದ್ದು ಗಟ್ಟಿಯಾಗಿರ್ತದೆ.
ಹಾಂ, ಮನೆ
ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಕೊಬ್ಬರಿ
ಮಸಾಲೆ ಎಲ್ಲ ಕೊಬ್ಬರಿ,
ಕೊಬ್ಬರಿ ಮಿಕ್ಸಿ ಮಾಡಿದ್ದು.
ಮಿಕ್ಸ್ ಮಾಡಿದ್ದೆಲ್ಲ.
ಕೊತ್ತಂಬರಿ ಮಿಕ್ಸ್ ಮಾಡಿ ಗ್ರೈಂಡ್ರ್ ಮಾಡ್ಕೊಂಡಿದ್ದೆಲ್ಲ ಅದೆಲ್ಲ ಪೇಸ್ಟ್ ಅದಕ್ಕೆ ಹಾಕ್ಬೇಕು ಈಗ.
ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಹಾಕೋದು.
ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಮಸಾಲೆ.
ಎಲ್ಲ ಮಸಾಲೆ.
ಕಾಟುವ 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 powder, Garam masala powder
ಕಾಟು garam masala.
garam masale powder.
ಒಂದು Table spoon.
ಹ್ಞೂ. ರುಚಿಗೆ ಉಪ್ಪು. ಹ್ಞೂ.
ಒಂದು 4 ಸ್ಪೂನ್ ಅಂದಾಜು ಮೇಲೆ ಹಾಕ್ತೀನಿ.
ಹ್ಞೂ.
ಒಂದು 4 ಸ್ಪೂನ್ ಹಾಕ್ಬೋದು, ಸಾಕಷ್ಟೆ.
ಮೊಸರು.
ಸ್ವಲ್ಪ ಮೊಸರು ಹಾಕಬೇಕು. ಎಲ್ಲ ಆದ ನಂತರ ಮ್ಯಾಲೆ ಸ್ವಲ್ಪ ಮೊಸರು ಹಾಕಿ ಎಲ್ಲ ಮಿಕ್ಸ್ ಮಾಡಬೇಕು. ಅಂದ್ರೆ ಮೊಸರು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರ್ತೈತಿ.
ಹಸಿಮೆಣ್ಸಿನ್ಕಾಯಿ ಎಣ್ಣೆ ಕರಿದಿದ್ದು ಆಮೇಲೆ ಎಲ್ಲ ಮುಗಿದ ನಂತರ ಇದೆಲ್ಲ ಹಾಕೋದು.
ಹ್ಞೂ.
ಮೊದಲೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಫ್ರೈ ಮಾಡಿದ್ದು ಇದೆಲ್ಲ ಲಾಸ್ಟಿಗೆ ಅದ್ರ
ರೆಡಿ ಆದ ನಂತರ ಮ್ಯಾಲೆ ಹಾಕೋದು ಇದೆಲ್ಲ. ಹ್ಞೂ.
ಹೆಚ್ಚಿ ಕೊತ್ತಂಬರಿ
ಮೇಲೆ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಹೆಚ್ಚಿದ ಕೊತ್ತಂಬರಿ ಹಾಕಿ ತಿರುವಾಡ್ಬಿಡ್ಬೇಕು.
ಚಿಕನ್ ಬಿರಿಯಾನಿ.
ಬಿರಿಯಾನಿ.
ಅದೇ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಬಿರಿಯಾನಿ ಸಿಂಪಲಾಗಿ ಮಾಡೋದು ಹೆಂಗಂತ ನೋಡ್ಬೋದು.
ಈರುಳ್ಳಿ ಉದ್ದಾಗಿ ಹೆಚ್ಚಿ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು, ಸ್ವಲ್ಪ ಗೋಲ್ಡನ್ ಕಲರ್.
ಹಾಂ.
ಹೆಚ್ಚಿ ಉದ್ದುದ್ದಾಗಿ ಹೆಚ್ಚಿದ ಈರುಳ್ಳಿ ಸ್ವಲ್ಪ ಎಣ್ಣೆಗೆ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು.
ಹ್ಞೂ.
ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿದ್ರೆ ಗೋಲ್ಡನ್ ಕಲರ್ ಜಲ್ದಿ ಬರ್ತಾವೆ.
ಓ, ಉದ್ದು ಕಟ್ ಮಾಡಿದ್ರೆ ಜಲ್ದಿ ಗೋಲ್ಡನ್ ಕಲರ್.
ಜಲ್ದಿ ಗೋಲ್ಡನ್ ಕಲರ್.
ಹಾಂ ಹಾಂ ಹಾಂ.
ಅಂದರೆ ಸಣ್ಣ ಸಣ್ಣ ಗೋಲ್ ಗೋಲ್ ಅಂದ್ರೆ ಸ್ವಲ್ಪ ಭಾಳಷ್ಟು ಫ್ರೈ ಮಾಡಬೇಕಾಗ್ತದೆ.
ಲೇಟ್. ಹ್ಞೂ. ಅಂದ್ರೆ ಟೇಸ್ಟು ಚೇಂಜ್ ಆಗ್ತದೇನೋ.
ಟೇಸ್ಟ್ ಚೇಂಜ್ ಆಗ್ತದೆ. ಗೋಲ್ಡನ್ ಕಲರ್ ಉಳ್ಳಿಗಡ್ಡೆ ಗೋಲ್ಡನ್ ಕಲರ್ ಬಂದ್ರೆ ಅದು ಏನಂತಾರೆ, ಕಂಪು ಅಂತಾರಲ್ಲ, ಕಂಪು ಘಮ್, ಹಾಂ, ಘಮ್ ಸ್ಮೆಲ್ ಸ್ಮೆಲ್ ಚೆನ್ನಾಗಿ ಬರ್ತದೆ.
ಹ್ಞೂ. ಕಂಪು ಅದು ಒಂಥರ ಘಮ್ ಅಂತ ವಾಸನೆ. ಹಾಂ. ಈರುಳ್ಳಿ ಘಾಟ್ ಇರಲ್ಲ, ಘಮ್ ಅಂತ ವಾಸನೆ ಬರ್ತದೆ.
ಇರಲ್ಲ, ಹಸಿ ಹಸಿ ಈರುಳ್ಳಿ ಸ್ಮೆಲ್ ಇರಲ್ಲಲ್ಲ, ಸ್ಮೆಲ್ ಬೇರೆ ಥರ ಬರ್ತದೆ.
ಹ್ಞೂ. ಇಲ್ಲ, ಕರೆಕ್ಟು.
ಹ್ಞೂ.
ಹ್ಞೂ.
ಹಾಗಾಗಿ ಮೊದ್ಲು ಏನು ಮಾಡ್ತಿದ್ರು, ಈರುಳ್ಳಿ ಗಡ್ಡೆ ಒಲ್ಯಾಗ ಸುಡ್ತಿದ್ರು.
ಹ್ಞೂ ಹ್ಞೂ.
ಸುಟ್ಟು ಮಸಾಲೆ ಜೊತೆ ಏನು ಮಸಾಲೆ ಜೊತೆ ಅವನ್ನ ಕಲ್ಲಾಗ ಅದು ಎಲ್ಲ ಸುಟ್ಟು ಕಲ್ಲಾಗ ಕುಟ್ಟಿ ಚಿಕನ್ ಮಟನ್ಗೆ ಅವನ್ನ ಯೂಸ್ ಮಾಡ್ತಿದ್ರು.
ಹೌದು. ಹ್ಞೂ. ಹಾಂ
ಆಮೇಲೆ ಈ ಕಟ್ಟಿನ ಸಾರಿಗೂ ಅದೇ ಮಸಾಲೆನೇ ಯೂಸ್ ಮಾಡ್ತಿದ್ರು.
ಹಾಂ ಹಾಂ.
ಹ್ಞೂ.
ಒಲೆಗೆ ಸುಟ್ಟು.
ಒಲ್ಯಾಗ ಸುಟ್ಟು ಉಳ್ಳಿಗಡ್ಡೆ ಒಲ್ಯಾಗ ಸುಡ್ತಿದ್ರು.
ಹ್ಞೂ.
ಸುಟ್ಟದ ಮೇಲೆ ಇದೆಲ್ಲ ತೆಗೆದು ಒಲ್ಯಾಗ ಸುಡ್ತಿದ್ರು.
ಕೊಬ್ಬರಿನೂ ಒಲೆಗೆ ಸುಡ್ತಾರೆ.
ಇಲ್ಲಾಂದ್ರೆ ಅದು ಇಂಥ ಅರೆಯೋದು ಕಲ್ಲು ಇರ್ತದಲ್ಲ, ಅದು ಕಲ್ಲಾಗ ಬೆಂಕಿ ಹಾಕಿ ಸುಡ್ತಿದ್ರು.
ಹಾಂ. ಹ್ಞೂ.
ಅದು ಕಲ್ಲಾಗ ಅದನ್ನೆಲ್ಲ ಹಾಕಿ ಕೊಬ್ಬರಿ, ಏನಂತಾರೆ, ಹವೇಜ್ ಕಾಳು ಕಲ್ಲಾಗ ಹಾಕಿ ಹವೇಜ್ ಕಾಳು ಮೊದಲೆಲ್ಲ ಹಂಗೆ ಮಾಡ್ತಿದ್ರು.
ಓ. ಅಂದ್ರೆ ಹಾಂ, ಕಲ್ಲಿನೊಳಗೆ ಬೆಂಕಿ ಹಾಕಿ.
ಕಲ್ಲಿನೊಳಗೆ ಇಂಥ ಖಾರ ಕುಟ್ಟೋದು ಕಲ್ಲು ಇರ್ತಾಯಿದ್ವಲ್ಲ, ಅದ್ರಾಗೆಲ್ಲ ಹವೇಜ್ ಕಾಳು ಹಾಕಿ ಅವ್ವಾರು ಅಜ್ಜಿಗಳು ಆ ಥರ ಮಾಡ್ತಿದ್ರು.
ಹ್ಞೂ
ಅದ್ರಾಗ ಹಾಕಿ ಬೆಂಕಿ ಅವನ್ನೆಲ್ಲ ಕಲ್ಲಾಗ ಹಾಕಿ ಮೇಲೆ ಅದ್ರ ಮೇಲೆ ಬೆಂಕಿ ಹಾಕಿ, ಆಮೇಲೆ ತೆಂಗಿನ ಪಟ್ಟಿ ಬೆಂಕಿ ಇರ್ತದಲ್ಲ, ತೆಂಗಿನ ಪಟ್ಟಿ ಬೆಂಕಿ, ಹತ್ತಿ ಕಟ್ಗೆದು ಬೆಂಕಿಲೇ ಹುರಿತಿದ್ರು.
ಹ್ಞೂ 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 ಹ್ಞೂ. ಹಾಂ
ಚಂದ ಸ್ಮೆಲ್ ಬರ್ತದಂತೇಳಿ ಅವ್ವಾರೆಲ್ಲ ಹಾಗೆ ಮಾಡ್ತಿದ್ರು.
ಹಾಂ.
ಹುರಿದು ಅದನ್ನೇ ಕಲ್ಲಾಗ ಅಂದ್ರೆ
ಅಂದ್ರೆ ಕಟ್ಟಿಗೆ ಒಳಗೆ ಸುಟ್ಟು ಟೇಸ್ಟೇ ಬೇರೆ.
ಹತ್ತಿ ಕಟ್ಗೆ, ಹತ್ತಿ ಕಟ್ಗೆ ಅಂತ ಇರ್ತದಲ್ಲ, ಹತ್ತಿ ಕಟ್ಗೆ ಬೆಂಕಿಲೇನೆ ಸುಡ್ತಿದ್ರು.
ಹತ್ತಿ ಕಟ್ಟಿಗೆ. ಹಾಂ ಹಾಂ ಹಾಂ.
ಅವ್ನು ಯಾಕಂದ್ರೆ ಅವ್ವಾರು ಹೆಂಗೆ ಮಾಡ್ತಿದ್ರು, ಅದು ಹತ್ತಿ ಕಟ್ಗೆ ಇದ್ದಂದ್ರೆ ಅವೆಲ್ಲ ಇದಕ್ಕೆ ಹಚ್ತಿದ್ದು ತೆಗ್ದು ಇಟ್ಕೊತಿದ್ರಲ್ಲ,
ಹಾಂ. ಹ್ಞೂ. ಹಾಂ.
ಮಟನ್ಕಿಂತಲೂ ಕಟ್ಟಿನ ಸಾರು ಮಾಡ್ತಾರೆ, ಹೋಳ್ಗೆ ಸಾರು, ಅದು ಸಾರಿಗೆ ಅದನ್ನು ಯೂಸ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಹತ್ತಿ ಕಟ್ಗೆ ಮೇಲೆ ಹವೇಜ ಕೊಬ್ಬರಿ ಸುಟ್ಟು ಕಲ್ಲಾಗ ಹಾಕ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಕಲ್ಲಾಗ ಅರ್ದಿದ್ದು ಅವಾಗೆಲ್ಲ ಕಲ್ಲಾಗ ಅರ್ದಿದ್ದೇ ಭಾಳ ಟೇಸ್ಟ್ ಕೊಡ್ತಿತ್ತು.
ಹೌದೌದು. ಅಂದರೆ ನಾವು ಒಲೆಯಾಗ ಹಾಕಿ ಸುಟ್ಟದ್ದು ಗೊತ್ತು, ಕಲ್ಲಾಗ.
ಹಾಂ, ಕಲ್ಲಾಗೆ ಅವ್ವಾರು ಹಂಗೆ ಮಾಡ್ತಿದ್ರು.
ಅದಕ್ಕೆ ಅವ್ರು ಗಟ್ಟಿ ಇದ್ರು ಅವಾಗ.
ಹಾಂ, ಅವ್ವಾರು ಮಾಡ್ತಿದ್ರು. ಅದ್ರಾಗ ಅರ್ದು ಮಾಡ್ತಿದ್ರು.
ಹ್ಞೂ
ಆಮೇಲೆ ಅದು ಸಾರಿಗೆ ಒಗ್ಗರಣೆ ನಾವೆಲ್ಲ ಈಗ ಪಾತ್ರೆ ಒಳಗೆ ಒಗ್ಗರಣೆ ಹಾಕ್ತೀವಲ್ಲ, ಮಣ್ಣಿನ ಗಡಿಗ್ಯಾಗ ಹೆಂಗೆ ಮಾಡ್ತಾರೆ, ಸಾರಿಗೆಲ್ಲ ಖಾರ, ಟೊಮೆಟೊ, ಹುಣ್ಸೆಹಣ್ಣು ಯೂಸ್ ಮಾಡ್ತಿದ್ರು ಅವಾಗ.
ಹ್ಞೂ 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 ಹ್ಞೂ.
ಹುಣ್ಸೆಹಣ್ಣು ಯೂಸ್ ಮಾಡ್ತಾರೆ ಕಟ್ಟಿನ ಸಾರಿಗೆ. ಹುಣ್ಸೆಹಣ್ಣು ಯೂಸ್ ಮಾಡಿ ಅದನ್ನೆಲ್ಲ ಕುದಿಸಿ ಒಗ್ಗರಣೆ ಹಾಕಿ.
ಹುಣ್ಸೆಹಣ್ಣು ಇವಾಗನ ಹಾಕ್ತೀವಿ ಅಂದ್ರೆ ಅದು.
ಟೊಮೆಟೊ ಯೂಸ್ ಮಾಡ್ತೀವಿ ಜಾಸ್ತಿ.
ಹೌದು. ಹ್ಞೂ
ಅಂದ್ರೆ ಕಟ್ಟಿನ ಸಾರಿಗೆ ಸ್ವಲ್ಪ ಟೊಮೆಟೊ, ಹುಣ್ಸೆಹಣ್ಣು ಯೂಸ್ ಮಾಡಿದ್ರೆ ಟೇಸ್ಟಿ ಬರ್ತದೆ.
ಹ್ಞೂ ಹ್ಞೂ
ಅವು ಹುಣ್ಸೆಹಣ್ಣು, ಖಾರ ಅದೆಲ್ಲ ಹಾಕಿ ಅದು ಸಾರೆಲ್ಲ ಕುದಿಸಿದ ನಂತರ, ಎಲ್ಲ ಸಾರು ಆದ ನಂತರ
ಹ್ಞೂ
ದೊಡ್ಡ ದೊಡ್ಡ ಸ್ಪೂನ್, ದೊಡ್ಡ ದೊಡ್ಡ ಚಮಚ, ಅಲ್ಯೂಮಿನಿಯಮ್ ಚಮ್ಚಗಳು ಇರ್ತಿದ್ದವು ಅವಾಗ.
ಹ್ಞೂ ಹ್ಞೂ ಹ್ಞೂ.
ಅದ್ರಾಗೆ ಎಣ್ಣೆ ಹಾಕೋದು.
ಚಮಚದಾಗೆ ಒಗ್ಗರಣೆ.
ಚಮಚದಾಗೆ ಒಗ್ಗರಣೆ ಹಾಕಿ ಅದ್ರಾಗ ಒಂದೊಂದು ಬುಗ್ಗಿ ಇಡ್ತಿದ್ರು. ಮಣ್ಣಿನ ಗಡಿಗೆ ಬುಗ್ಗಿ ಇರ್ತಾವಲ್ಲ, ಅಂಥ ಬುಗ್ಗಿ ಇಟ್ಟು ಎಣ್ಣೆ ಕಾಯಿಸಿ ಅದ್ರಾಗ ಹಾಕ್ತಿದ್ರು.
ಹಾಂ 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 ಹಾಂ
ಅದು ಬುಗ್ಗಿ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಅದೇ ಎಣ್ಣೆ ಏನು ಹಾಕಿರ್ತೀವಲ್ಲ ಅದ್ರಾಗ ಹಾಕಿ ಚಟ್ ಚಟ್ ಅಂದ ನಂತರ ಅದು ಬುಗ್ಗಿ ಅದ್ರಾಗ ಅದೇ ಸಾರಿನ ಗಡಿಗೆಗೇ ಅದನ್ನು ಹಾಕಿಬಿಡ್ತಿದ್ರು.
ಹಾಂ ಹಾಂ
ಸ್ಮೆಲ್ ಚಂದ ಬರ್ತಿತ್ತು ಅದು.
ಹಾಂ ಹಾಂ.
ಹಾಂ, ಚಂದ ಅನ್ನಿಸ್ತಿತ್ತು.
ಮಣ್ಣಿನ ವಾಸನೆ.
ಮಣ್ಣು, ಹಾಂ. ಈಗೆಲ್ಲ ಆ ಥರ ಇರಲ್ಲಲ್ಲ.
ಈ ಅವಾಗಿಂದೇ ಮತ್ತೆ ಇವಾಗ ರಿಪೀಟ್ ಆಗ್ಯದ ಇವಾಗ.
ರಿಪೀಟ್ ಆಗ್ಯಾವ. ಮಣ್ಣಿನ ಗಡಿಗೆ ಯೂಸ್ ಮಾಡಬೇಕು, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಮಣ್ಣು ಮಣ್ಣಿನ ಗಡಿಗೆನೇ ಯೂಸ್ ಮಾಡಿರಿ. ಹ್ಞೂ.
ಈ ಥರ ಎಲ್ಲ.
ಮತ್ತೆ ಅದೇ ರಿಪೀಟ್ ಬಂದದ ಇವಾಗ.
ಹಾಂ, ಮಾಡಕತ್ತಾರ.
ಹ್ಞೂ ಹ್ಞೂ.
ಚೆನ್ನಾಗಿ ಬಿರಿಯಾನಿ ಮಸಾಲೆ ಇದು ಹಾಕಲ್ಲ.
ಸ್ವಲ್ಪ ಮಸಾಲೆ ಅದಕ್ಕಂತ ಇಟ್ಕೊ ಸಾಕು.
ಹಾಂ, ಎಷ್ಟು ಹಾಂ, ಈಗ ಅವ್ವರು ಹಂಗೆ ಮಾಡ್ತಿದ್ರಪ್ಪ.
ಹ್ಞೂ.
ಕಟ್ಟಿ ಕಟ್ಟಿಗೆಲೇ ಸುಡ್ತಿದ್ರು.
ಹಾಂ ಹಾಂ
ಬೆಳ್ಳುಳ್ಳಿ ಗಡ್ಡಿನ ಒಲ್ಯಾಗ ಒಗದು ಬಿಡೋರು. ಅವಾಗ ಹಸಿ ನಿನಗೆ ಗೊತ್ತದೇ ಇಲ್ಲ, ನಾವು ತಿಂದೀವಿ.
ಹಾಂ ಹಾಂ.
ಉಳ್ಳಾಗಡ್ಡಿ ಒಲ್ಯಾಗ ಒಗದ್ರೆ ಕುದಿಸ್ಕೊಂಡ್ ತಿಂತಿದ್ದೆವು, ಎಷ್ಟು ಟೇಸ್ಟ್ ಆಗ್ತಾವು
ಇಲ್ಲ, ಒಲೆಯಾಗ ಸುಟ್ಟು, ಒಲೆಯಾಗ ಸುಟ್ಟು ಇದೇ ಚಿಕನ್ ಮಟನ್ಗೆಲ್ಲ ಕುಟ್ಟಿ ಹಾಕ್ತೀವಿ.
ಗೊತ್ತೈತಿಲ್ಲ. ಹಾಂ, ಅಲ್ಲ, ತಿನ್ನೋದನ್ನ ನಾವು ತಿನ್ಲಕ್ಕ ಚಂದ ಅನಿಸ್ತಿತ್ತದ.
ತಿನ್ನೋದು. ಹಾಂ ಹಾಂ ಹಾಂ.
ಕುದಿಸಿದ ಒಲೆ ಸುಟ್ಟದ್ದು ಉಳ್ಳಿ ಚಂದ ಅನಿಸ್ತಿತ್ತು, ಭಾಳ ಚಂದ.
ಇಲ್ಲ, ಚಂದ ಅನಿಸ್ತದೆ, ವಾಸನೆ ಅಂತೂ ಚಂದ ಬರ್ತಿತ್ತು. ಹ್ಞೂ. ತಿಂದಿಲ್ಲ. ಆಲೂಗಡ್ಡೆ ತಿಂದು, ಕುದಿಸಿದ ಆಲೂಗಡ್ಡೆ.
ಕುದಿಸಿದ್ದ ಕುದಿಸಿದ್ದು.
ಹಾಂ. ಬಿರಿಯಾನಿ ಮಾಡ್ತಿದ್ದೀವಿ. ಬಿರಿಯಾನಿಗೆ ಇದೆಲ್ಲ ರೆಡಿ ಮಾಡ್ತಾ ಇರೋದು.
ಧನಿಯಾ ಪೌಡ್ರು ಸ್ವಲ್ಪ, ಇದು ಅನ್ನ ಒಂದು ಕಪ್ಪು.
ಹ್ಞೂ ಅನ್ನ ಆಲ್ರೆಡಿ ಮಾಡಿಟ್ಕೊಂಡದ್ದು.
ಮಾಡಿಟ್ಕೊಂಡಿದ್ದ ಅನ್ನ.
ಮಾಡಿಟ್ಟುಕೊಂಡಿರೋ ಅನ್ನಕ್ಕೆ ಬಿರಿಯಾನಿ ಹೆಂಗೆ ಮಾಡೋದು ಅಂತ.
ಅರ್ಶಿನ ಪೌಡ್ರು ಸ್ವಲ್ಪ, ಒಂದು ಅರ್ಧ ಸ್ಪೂನ್.
ಹ್ಞೂ
ಈಗಾಗಲೇ ಅದು ಅನ್ನಕ್ಕೆ ಉಪ್ಪು ಹಾಕೀನಿ ಸ್ವಲ್ಪ.
ಹ್ಞೂ ಸ್ವಲ್ಪ ಸಾಕು.
ಸ್ವಲ್ಪ ಇದೆಲ್ಲ ಮಸಾಲೆ ಹಾಕಿರ್ತೀನಲ್ಲ, ಚಿಕನ್ ಹಾಕಿರ್ತೀನಿ, ಅದಕ್ಕೆ ಅಡ್ಜಸ್ಟ್ ಆಗಬೇಕಲ್ಲ ಸ್ವಲ್ಪ.
ಹ್ಞೂ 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 ಇದು ಸ್ವಲ್ಪ ಹೊತ್ತು ಕುದಿಲಿ, ಕುದ್ದ ನಂತರ ಅನ್ನ ಸೇರಿಸು.
ಹ್ಞೂ ರೈಸ್. ಹಾಂ, ಮನೆಯಲ್ಲಿ ಮಾಡಿದ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿ ಪೇಸ್ಟ್.
ಮನೇಲಿ ಮಾಡಿ ಆಲ್ರೆಡಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತದೆ ಮನೆಯಲ್ಲಿ, ಅದನ್ನೇ ಬಳಸೋದು.
ಈಗಾಗಲೇ ರೆಡಿ ಮಾಡಿದ ಅನ್ನ. ಪಾತ್ರೆ ಸಣ್ಣದೈತಿ.
ಅನ್ನ ಮಿಕ್ಸ್ ಮಾಡೋದು. ಹೇಳು.
ಬಿರಿಯಾನಿ ಅನ್ನ ಇದ್ರಾಗ ಮಾಡಿಟ್ಟು ಚಿಕನ್ಗೆ ಅನ್ನ ಮಿಕ್ಸ್ ಮಾಡೋದು.
ಆಲ್ರೆಡಿ ಅನ್ನ ಮಾಡಿಕೊಂಡು ಚಿಕನಲ್ಲಿ ಮಿಕ್ಸ್ ಮಾಡ್ಕೊಂಡು biryani ready.
Chicken biryani colour ಚಂದ ಬಂದಿಲ್ಲ.
Chicken biryani ಟಕ್ಕಂತ ಯಾವಾಗ ಮಾಡ್ಕೊಂಡು ತಿನ್ಬೇಕು ಅನಿಸ್ತಾ ಈ ಥರ ಮಾಡ್ಕೊಂಡು ತಿನ್ಬೋದು ಚಿಕನ್.
ಮನ್ಯಾಗ ಅನ್ನ ಇದ್ದರೆ ಮಾಡಿಟ್ಟಿದ್ದು ಅಂದರೆ ಜಲ್ದಿ ಮಾಡ್ಬೇಕಂದ್ರೆ ಚಿಕನ್ ಬೇಕು ಅನ್ನಿಸಿದಾಗ ಮಾಡ್ಕೋಬೋದು.
Super super.
ಹಚ್ಚಿಟ್ಕೊತೇನೆ.
ಹ್ಞೂ ರೆಡಿ ಐತಲ್ರಿ chicken
Chicken biryani ready.
Chicken biryani, chicken gravy ಎರಡೂ ರೆಸಿಪಿಗಳು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ.
chicken biryani ready.
ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much. ಧನ್ಯವಾದಗಳು ಎಲ್ರಿಗೂ. Good night.